ಅಂತ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಇಂದು ಎಂಟು ಏಳು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಪ್ರಜಾವಾಣಿ ಪತ್ರಿಕೆಯಲ್ಲಿ ಒಂದು ವರದಿ ಪ್ರಕಟ ಮಾಡಿದ್ದಾರೆ. S S L C ತೇರ್ಗಡೆಗೆ ಮೂವತ್ತ್ಮೂರು ಅಂಕ ಅಂತಕ್ಕಂಥದ್ದಿತ್ತು. ಸೊ ಭಾಳ ಜನ ಸ್ಟೂಡೆಂಟ್ಸ್ಗಳು ಒಂದು ಕ್ವೈರಿ ಇತ್ತು. ಸೊ ಅದಕ್ಕಾಗಿ ಡೀಟೇಲ್ ಆಗಿಯೇ ನಾನು ಇದು ವಿಡಿಯೋನ ತಂದಿದ್ದೀನಿ. ಸೊ ಕಂಪಲ್ಸರಿ ಆಗಿರ್ತಕ್ಕಂಥದ್ದು ಒಂದು ಗುಡ್ ನ್ಯೂಸ್ ಇದೆ. ಸೊ ಅದನ್ನೆಲ್ಲ ನೋಡ್ಕೊಂಡು ಬರೋಣ. ಸೊ ಒಟ್ಟಾರೆ ಈ ವರ್ಷ ಬದಲಾವಣೆ ಆಗುತ್ತೆ, ಬಟ್ ಯಾವ ಪ್ರಮಾಣದಲ್ಲಿ ಹೇಗಾಗತ್ತೆ ಅನ್ನೋದು ಮಾತ್ರ ಹೇಳಲಿಕ್ಕೆ ಬರೋದಿಲ್ಲ. ಸಿ ಬಿ ಎಸ್ ಸಿ ಮಾದರಿ ಅಳವಡಿಕೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಪ್ರಸ್ತಾವ. ಸೊ ಈಗ ಏನಿತ್ತಪ್ಪ ಅಂದ್ರೆ ನಮ್ಮ ಸ್ಟೇಟ್ ಸಿಲೆಬಸ್ಸಲ್ಲಿ ಮೌಲ್ಯಮಾಪನ ಪದ್ಧತಿ ಅದನ್ನು ಸಿ ಬಿ ಎಸ್ ಸಿ ಮಾದರಿಯಲ್ಲಿ ಅಳವಡಿಸಲಿಕ್ಕೆ ಮಂಡಳಿಯವರು ಏನು ಮಾಡಿದ್ದಾರೆ, ಸರ್ಕಾರಕ್ಕೆ ಪ್ರಸ್ತಾಪವನ್ನು ಕೊಟ್ಟಿದ್ದಾರೆ. ಏನಿದೆ ನೋಡೋಣ. ರಾಜ್ಯ ಪಠ್ಯಕ್ರಮ ಅನುಸರಿಸುವ ಸರ್ಕಾರಿ ಅನುದಾನಿತ ಹಾಗೂ ಖಾಸಗಿ ಶಾಲೆಗಳ ಮಕ್ಕಳು ಇನ್ನು ಮುಂದೆ ಕೇಂದ್ರೀಯ ಪಠ್ಯ ಶಿಕ್ಷಣ ಮಂಡಳಿ ಸಿ ಬಿ ಎಸ್ ಸಿ ಮಾದರಿಯಲ್ಲಿ S S L C ಪರೀಕ್ಷೆಯನ್ನು ಎದುರಿಸಲಿದ್ದಾರೆ. ಹೇಗಿರ್ತದೆ ಅಂದರೆ, ಸಿ ಬಿ ಎಸ್ ಸಿ ಪರೀಕ್ಷೆ ಬರೆಯುವ ವಿದ್ಯಾರ್ಥಿಗಳು ಆಂತರಿಕ ಅಂಕಗಳು ಸೇರಿ ಒಟ್ಟಾರೆ ಮೂವತ್ತ್ಮೂರು ಅಂಕ ಪಡೆದರೂ ತೇರ್ಗಡೆಯಾಗುತ್ತದೆ. ಪ್ರತಿ ವಿಷಯಕ್ಕೆ ಇಪ್ಪತ್ತು ಆಂತರಿಕ ಅಂಕಗಳಿದ್ದು ಎಂಬತ್ತು ಅಂಕಗಳಿಗೆ ಲಿಖಿತ ಪರೀಕ್ಷೆ ನಡೆಸ್ತಾರೆ. ಎರಡೂ ಸೇರಿ ಕನಿಷ್ಠ ಏನಾಗಬೇಕಪ್ಪ ಅಂತಂದರೆ ಮೂವತ್ತ ಮೂರು ಅಂಕಗಳನ್ನು ಪಡೆದವರು ಉತ್ತೀರ್ಣರಾಗ್ತಾರೆ. ಇದೇ ಮಾದರಿಯನ್ನು ಎಸ್ ಎಸ್ ಎಲ್ ಸಿಯಲ್ಲಿನೂ ಕೂಡ ಅಳವಡಿಸಲಿಕ್ಕೆ ನಮ್ಮ ಕರ್ನಾಟಕದ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಪ್ರಸ್ತಾಪವನ್ನು ಸಲ್ಲಿಸಿದ್ದಾರೆ. ಒಂದು ನೆನಪಿಟ್ಕೊಡ್ರಿ, ಕನ್ನಡದಲ್ಲಿ ನಮ್ಮಲ್ಲಿ ಏನು ರೂಲ್ಸ್ ಅದಪ್ಪ ಅಂದ್ರೆ ನೂರಕ್ಕೆ ಮೂವತ್ತೈದು ತಗೋಬೇಕು, ಅದರ್ ಸಬ್ಜೆಕ್ಟ್ ಎಲ್ಲ ಎಂಬತ್ತಕ್ಕೆ ಇಪ್ಪತ್ತೆಂಟು ಮಾರ್ಕ್ಸನ್ನು ತಗೊಳ್ಳೇಬೇಕು ಅಂತಕ್ಕಂಥ ನಿಯಮ ಇದೆ. ಬಟ್ ಸಿ ಬಿ ಎಸ್ ಸಿಯಲ್ಲಿ ಈ ನಿಯಮ ಇಲ್ಲ. ಸಿ ಬಿ ಎಸ್ ಸಿಯಲ್ಲಿ ಇಂಟರ್ನಲ್ ಪ್ಲಸ್ ಎಕ್ಸ್ಟರ್ನಲ್ ಅಂದರೆ ಆಂತರಿಕ ಅಂಕಗಳು ಜೊತೆಗೆ ಎಕ್ಸ್ಟರ್ನಲ್ ಎರಡೂ ಸೇರಿ ಎಷ್ಟು ಬರಬೇಕಪ್ಪ ಅಂತಂದರೆ ಮೂವತ್ತ್ಮೂರು ಬಂದರೆ ಸಾಕು. ಅಲ್ಲಿ ಮಿನಿಮಮ್ ಮಾರ್ಕ್ಸ್ ಅನ್ನೋದು ಇಲ್ಲ ಸಿ ಬಿ ಎಸ್ ಸಿಯಲ್ಲಿ. ಇದೇ ಪ್ರಸ್ತಾಪ ಆಗಬೇಕು ಅನ್ನೋದು ನಮ್ಮ ಮಂಡಳಿಯ ಒಂದು ಪ್ರತಿಪಾದನೆ ಇದೆ, ಸರ್ಕಾರಕ್ಕೆ ಪ್ರಸ್ತಾಪದಲ್ಲಿ ಇದೆ. S S L C ಪರೀಕ್ಷೆಯಲ್ಲಿ ಕನ್ನಡ ಸೇರಿ ಪ್ರಥಮ ಭಾಷೆಯನ್ನು ನೂರ ಇಪ್ಪತ್ತೈದಕ್ಕೆ, ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ ದ್ವಿತೀಯ ಮತ್ತು ತೃತೀಯ ಭಾಷೆಯನ್ನು ನೂರು ಅಂಕಕ್ಕೆ ಪರೀಕ್ಷೆ ಮಾಡ್ತಾರೆ. ಪ್ರಥಮ ಭಾಷೆಗೆ ಇಪ್ಪತ್ತೈದು ಇಂಟರ್ನಲ್, ಉಳಿದ ವಿಷಯಗಳಿಗೆ ಇಪ್ಪತ್ತು ಅಂಕಗಳಿರ್ತವೆ. But C B S C ಜಾರಿಯಾದರೆ ಒಬ್ಬ ವಿದ್ಯಾರ್ಥಿ ಒಂದು ವಿಷಯದಲ್ಲಿ ಇಪ್ಪತ್ತು ಆಂತರಿಕ ಅಂಕ ಪಡೆದರೆ ಎಸ್ ಲಿಖಿತ ಪರೀಕ್ಷೆಯಲ್ಲಿ ಹದಿಮೂರು ಅಂಕ ಬಂದರೂ ಕೂಡ ಪಾಸ್ ಆಗ್ತಾನೆ. ಇದು ಏನಿದೆಪ್ಪ ಅಂತಂದರೆ ಸಿ ಬಿ ಎಸ್ ಸಿಯಲ್ಲಿ ಇರ್ತಕ್ಕಂಥ ಒಂದು ಪ್ಯಾಟರ್ನ್ ಇದೆ. ಸೊ ಅಂದರೆ ಮಾರ್ಕ್ಸ್ ಇದೆ, ಅಲ್ಲಿ ಕನ್ನಡಗೆ ಒನ್ ಟ್ವೆಂಟಿ ಫೈವ್ ಇಲ್ಲ, ಓನ್ಲಿ ಜಸ್ಟ್ ಹಂಡ್ರೆಡ್ ಇದೆ. ಓಕೆನಾ? ಇಲ್ಲಿ ಮೂವತ್ತೈದು ಅಂಕ ಕಡ್ಡಾಯ. ಬಟ್ ಈಗಿನ ಪರೀಕ್ಷೆಯಲ್ಲಿ ಏನದಪ್ಪ ಅಂದರೆ ನಮ್ಮ ಕರ್ನಾಟಕದಲ್ಲಿ ಮೂವತ್ತೈದು ಅಂಕಗಳನ್ನು ಪಡಿಲೇಬೇಕು ಅಂತಕ್ಕಂಥದ್ದು ಇದೆ. ಸೊ ಇದು ಒಂದು ಏನಾಗ್ಬೋದು ನಿಮಗೆ ಮಾರ್ಕ್ಸನ್ನು ಪ್ಲಸ್ ಪಾಯಿಂಟ್ ಆಗ್ಬೋದು. ಇನ್ನು ಇನ್ನೂ ಈ ಕಡೆ ನೋಡಿ, ಪ್ರಥಮ ಭಾಷೆ ನೂರ ಇಪ್ಪತ್ತೈದರ ಬದಲು ಒಂದು ನೂರಕ್ಕೆ. ಸೊ ನಮ್ಮ ಕನ್ನಡದಲ್ಲಿ ಬರ್ತಕ್ಕಂಥ it means all first ಲ್ಯಾಂಗ್ವೇಜ್ಗಳೇನಿದಾವಲ್ಲ hundred ಮಾರ್ಕ್ಸಿಗೆ ಬರೀತಿದ್ರಿ. ಸೊ ಅದನ್ನ ಈಗ ಏನು ಮಾಡ್ತಾರೆ, ಏಯ್ಟಿ ಮಾರ್ಕ್ಸ್ ಮಾಡ್ತಾರೆ. ಅದ್ರದ್ದು ಪೇಪರ್ ಸ್ಕೋರ್ ಏನು ಮಾಡ್ತಾರೆ, ಏಯ್ಟಿ ಪ್ಲಸ್ ಟ್ವೆಂಟಿ ಅಂತ ಹಿಡಿತಾರೆ. ಅಂದ್ರೆ ಏನು ಮಾಡ್ತಾರೆ, ಎರಡು ಸಾವಿರದ ಇಪ್ಪತ್ತಾರರ ಮಾರ್ಚ್ ಏಪ್ರಿಲ್ನಲ್ಲಿ ನಡೀತಕ್ಕಂಥ S S L C ಪರೀಕ್ಷೆಯಲ್ಲಿ ಇತರೆ ಐದು ವಿಷಯಗಳಂತೆ ಕನ್ನಡಕ್ಕೆ ಒಂದು ನೂರು ಅಂಕ ಇರಲಿದೆ. ಓಕೆ, ಅಂದ್ರೆ ನಿಮ್ಮ ಪೇಪರ್ ಟೋಟಲ್ ಸ್ಕೋರ್ ಎಷ್ಟಪ್ಪ, ಗರಿಷ್ಠ ಅಂಕ ಆರುನೂರು, ಮುಂಚೆ ಆರುನೂರ ಇಪ್ಪತ್ತೈದು ಇತ್ತು. ಅಂದ್ರೆ ಕನ್ನಡಕ್ಕೆ ಇಪ್ಪತ್ತೈದು ಇತ್ತು, ಅದನ್ನು ಕೂಡ ಇಪ್ಪತ್ತು ಮಾಡಬೇಕು ಅನ್ನೋದನ್ನು ಒಂದು ನಿವೃತ್ತ ಪ್ರಾಧ್ಯಾಪಕ ಗಣೇಶ್ ಗಣೇಶ ಭಟ್ಟ ಅಧ್ಯಕ್ಷತೆಯಲ್ಲಿರುವ ಪರೀಕ್ಷಾ ಸುಧಾರಣಾ ಸಮಿತಿಯವರು ಹೇಳಿದ್ದಾರೆ.
ಅವ್ರೇನು ಹೇಳಿದಾರ, one mark questions, M C Q ಕ್ವಶನ್ಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಕೊಡ್ರಿ, ಪ್ರತಿ ವಿಭಾಗದಲ್ಲಿ ಎರಡು, ಮೂರು ಮತ್ತು ನಾಲ್ಕು ಅಂಕಗಳ ಪ್ರಶ್ನೆಗಳಿಗೆ ಆಯ್ಕೆಗಳನ್ನು ಕೊಡ್ರಿ ಅಂತ ಹೇಳಿದ್ದಾರೆ. ಆಪ್ಷನ್ಸ್ಗಳನ್ನು ಕೊಡ್ರಿ. ಈಗ ನೀವು ಎರಡು ಅಂಕದ್ದು ಎಂಟು ಪ್ರಶ್ನೆ ಬರೀತೀರಿ ಕೋರಲ್ಲಿ, ಮೂರು ಅಂಕದ ಒಂಬತ್ತು ಪ್ರಶ್ನೆಗಳಿದಾವ, ನಾಲ್ಕು ಅಂಕದ್ದು ನಾಲ್ಕು ಇದಾವ. ಇಲ್ಲಿ ಎಂಟಕ್ಕೆ ಎಂಟು, ಒಂಬತ್ತಕ್ಕೆ ಒಂಬತ್ತು, ನಾಲ್ಕಕ್ಕೆ ನಾಲ್ಕು ಬರೀಬೇಕು. ಬಟ್ ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ ಹೆಚ್ಚು ಆಯ್ಕೆಗಳನ್ನು ಕೊಡ್ರಿ, ಅಂದರೆ ಎಂಟರಲ್ಲಿ ಐದು ಬರೀತಕ್ಕಂಥದ್ದು, ಒಂಬತ್ತರಲ್ಲಿ ಆರು ಬರೀತಕ್ಕ ಈ ಥರನಾಗಿರ್ತಕ್ಕಂಥ ಕೊಡಿ ಅಂತ ಹೇಳಿದ್ದಾರೆ. ಒಟ್ಟಾರೆ ಈ ವರ್ಷ S S L C ಪರೀಕ್ಷೆಯಲ್ಲಿ ಸಿ ಬಿ ಎಸ್ ಸಿ ಮಾದರಿಯಲ್ಲಿ ರಿಸಲ್ಟ್ ಬರ್ತಕ್ಕಂಥ ಚಾನ್ಸಸ್ ಅದ. Kannada first language hundred marks ಆಗ್ತಕ್ಕಂಥ ಚಾನ್ಸಸ್ ಅದ. ಕ್ವಶನ್ ಪೇಪರಲ್ಲಿ ನಿಮಗೆ ಬಹು ಆಯ್ಕೆ ಪ್ರಶ್ನೆಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾವ. ಎರಡು, ಮೂರು, ನಾಲ್ಕು ಅಂಕಗಳಲ್ಲಿ ಹೆಚ್ಚಿನ ಆಯ್ಕೆಗಳು ಇರಲಿದ್ದಾವೆ ಅನ್ನೋದನ್ನು ಪೇಪರಲ್ಲಿ ಕೊಟ್ಟಿದ್ದಾರೆ. ಸರ್ಕಾರದ ಏನು ಮಾಡ್ತಾರೆ ಅನ್ನೋ ತೀರ್ಮಾನ ಕೂಡ ನಾವು ಮುಂದೆ ನೋಡೋಣ. ಒಟ್ಟಾರೆ ಈ ವರ್ಷ ಬರೀತಕ್ಕಂಥ S S L C ಪರೀಕ್ಷೆಗಳಿಗೆ ಒಂದು ಗುಡ್ ನ್ಯೂಸೇ ಆಗಿದೆ. ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು.